So ಈಗ Travel ಇಂಡಸ್ಟ್ರಿ ಎಷ್ಟರ ಮಟ್ಟಿಗೆ ಬೆಳೆದಿದೆ ಅಂತ ಹೇಳಿದ್ರೆ ಗಲ್ಲಿ ಗಲ್ಲಿಗೂ ಒಂದು Travel ಏಜೆನ್ಸಿ ಅನ್ನೋ ಥರ ಆಗ್ಬಿಟ್ಟಿದೆ. ಸೊ ಜನರಿಗೆ ಪ್ರವಾಸಕ್ಕೆ ಹೋಗಬೇಕಂದ್ರೆ ಕನ್ಫ್ಯೂಷನ್ ಶುರುವಾಗ್ಬಿಟ್ಟಿದೆ, ಯಾವುದ್ರಲ್ಲಿ ಹೋಗೋದು, ಯಾವ ಚೆನ್ನಾಗಿ ಫೆಸಿಲಿಟಿ ಕೊಡುತ್ತೆ, ಹೇಗೆ ಅನ್ನುವಂತಹ ಗೊಂದಲಗಳು ಶುರುವಾಗ್ಬಿಟ್ಟಿದೆ. ಇಂಥ ಸಂದರ್ಭದಲ್ಲಿ ಈ ಅಡಿಗಾಸ್ ಯಾತ್ರಾ ಅನ್ನುವಂತಹ ಈ ಬ್ರ್ಯಾಂಡನ್ನು ಯಾವ ಥರ ಮುನ್ನಡೆಸ್ಕೊಂಡು ಹೋಗೋದಕ್ಕೆ ಸಾಧ್ಯವಾಗ್ತಿದೆ ಈ ಕಾಂಪಿಟೇಟಿವ್ ವರ್ಲ್ಡ್ನಲ್ಲಿ?
ಹೆಚ್ಚಾಗಿ ಕಾಂಪಿಟೇಷನ್ ಅಂದಾಗ ಜನ ಏನಂದರೆ ಪ್ರೈಸಿಗೆ ಹೋಗ್ಬೋದು. ಪ್ರೈಸ್ ಮ್ಯಾಟ್ರ್ ನನಗೆ ಅದೇನೋ ಅದರಲ್ಲಿ ಆ ಪ್ರೈಸಲ್ಲಿ ನಂಗೆ ನಂಬಿಕೆ ಇಲ್ಲ. ಯಾಕೆಂದರೆ ಕ್ವಾಲಿಟಿ ಇಂಪಾರ್ಟೆಂಟ್ ಅಂತ ಅನಿಸ್ತದೆ. ಕಡಿಮೆ ಕೊಟ್ಟರುವಂಥ ವಸ್ತುನ ತಗೊಳ್ಳೋದಿಲ್ಲ. ಆ ಒಂದು ದಿನ ಸಕ್ಸಸ್ ಆಗ್ಬೋದು, ಇವತ್ತು ಕಡಿಮೆಗೆ ತೊಗೊಂಡೋಗಿರ್ಬೋದು ಯಾವುದೇ ಒಂದು ವಸ್ತು, ಅಲ್ಲಿ ಹೋದ್ಮೇಲೆ ಗೊತ್ತಾಗ್ತದೆ. ಈಗೆಲ್ಲ ಹಾಕಿರ್ತಾರೆ, ನಾವು 35,000 ಥೈಲ್ಯಾಂಡು, 40,000 ಸಿಂಗಾಪುರು, 25,000 ದುಬೈ ಅಂತೇಳಿ. ಆವಾಗ ನಾವು ಸಹಜವಾಗಿ ಆಲೋಚನೆ ಮಾಡಬೇಕು, ಯಾವುದರಲ್ಲಿ ಇವ್ರಿಗೆ ಕಡಿಮೆ ಸಿಗ್ತದೆ. ಯಾಕೆ ಅಂತ ಹೇಳಿದರೆ ಯಾವುದೇ ಟೂರ್ ಆಪರೇಟರ್ ನಾವು ಏನೂ ಹೊಂದಿರೋದಿಲ್ಲ. ನಾವು ನಮ್ಮ ಬ್ರೋಷರ್ ಆಗಲಿ, ನಾವು ನಮ್ಮ ಟರ್ಮ್ಸ್ ಆ್ಯಂಡ್ ಕಂಡೀಷನಲ್ಲಿ ನಾವು ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದೀವಿ. ನಾವು ಓನ್ಲಿ ಸರ್ವಿಸ್ ಪ್ರೊವೈಡರ್, ನಮ್ಮ ಹತ್ರ ಯಾವುದೇ ಹೋಟೆಲ್ ಇಲ್ಲ, ಯಾವುದೇ ನಾವು ಸ್ಪಷ್ಟವಾಗಿ ಹಾಕಿದ್ದೇವೆ. ಯಾಕೆಂದರೆ ಸ್ಪಷ್ಟವಾಗಿ ವ್ಯವಹಾರ ಮಾಡಿದಷ್ಟು ನಮ್ಮ ಯಶಸ್ಸಿದಾಗ್ತದೆ. ನಾವು ಹೇಗೆ ನೀವು ನಮ್ಮ ಹತ್ರ ಇದು ಮಾಡ್ತೀರಲ್ಲ, ಆ ನಂಬಿಕೆ ಮೇಲೆ ಒಳ್ಳೆ ಒಂದು ಸರ್ವಿಸ್ ಕೊಡಬೇಕು.